Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಚಂದು ಅವನ ಕಡೆ ನೋಡಿ I hate you ಎಂದಳು. ತಕ್ಷಣ ವಿಕಾಸ್ ಕಾರ್ ಬ್ರೇಕ್ ಹಾಕಿದ್ದ. ಏನಂದೆ, ಇನ್ನೊಂದ್ಸಲ ಹೇಳು ಅಂದ. Chandu I hate you, I hate you, I hate you ಎಂದಳು ಕೋಪದಲ್ಲೇ. ವಿಕಾಸ್ ಎರಡು ಹುಬ್ಬು ಬೆಸೆದು ಯಾಕೆ, ಏನಾಯಿತು, ನಾನೇನು ಮಾಡಿದೆ ಎಂದ ಕನ್ಫ್ಯೂಸ್ನಲ್ಲೇ. ಚಂದು, ಹೋ ನೀವೇನು ಮಾಡಿಲ್ಲ ಅಲ್ವಾ, ನಿಜ ಹೇಳಿ ಎಂದರು. ವಿಕಾಸ್ಗೆ ಏನೂ ಅರ್ಥ ಆಗದೆ ಏನು ಮಾಡಿದೆ ಎಂದ ಇನ್ನಷ್ಟು ಕನ್ಫ್ಯೂಸ್ನಲ್ಲೇ. ಚಂದು, ಹೋ ನಾನೇ ಹೇಳಬೇಕಾ, ಓಕೆ, ನಿನ್ನೆ ರಾತ್ರಿ ಏನಾಯಿತು ನಮ್ಮಿಬ್ಬರ ಮಧ್ಯೆ ಎಂದಳು ಅವನನ್ನೇ ಚೂಪಾದ ನೋಟದಲ್ಲಿ ನೋಡುತ್ತಾ. ಮುಂದೆ ಚಂದು ಕೇಳಿದ ಪ್ರಶ್ನೆಗೆ ವಿಕಾಸ್ ತನ್ನೆರಡು ಲಿಪ್ಸ್ನ ಪ್ರೆಸ್ ಮಾಡಿ, ನೀನೇನು ಅಂದ್ಕೊಂಡು ಅದು ಕರೆಕ್ಟ್, ಬಟ್ ನನ್ನ ಸಿಚುವೇಶನ್ ಬೇರೆ ಇತ್ತು ಎಂದ. ದೊಡ್ಡದೊಂದು ಉಸಿರು ಬಿಟ್ಟ ಹುಡುಗಿ, ಎಲ್ಲರಿಗೂ ಒಂದೊಂದು ಡ್ರೀಮ್ ಅಂತ ಇರುತ್ತೆ ಅಲ್ವಾ, ನನಗೆ ಗೊತ್ತಿಲ್ಲದೆ ಎಂದ ಹುಡುಗಿ ವಿಂಡೋ ಕಡೆ ತಿರುಗಿದ್ದ ನೋಡಿ ವಿಕಾಸ್, ಚಂದು ಪ್ಲೀಸ್ ಹಾಗೆಲ್ಲ ಮಾತಾಡಬೇಡ, ಅವಾಗ ನೀನಿದ್ದಿದ್ದ ಪರಿಸ್ಥಿತಿಗೆ ಇದು ಬಿಟ್ಟರೆ ನನಗೆ ಬೇರೆ ಆಪ್ಷನ್ ಇರಲಿಲ್ಲ. ನೀನು ಚಳಿನಲ್ಲಿ ನಡುವಾಗ ನಾನು ಏನು ಮಾಡೋಕ್ಕೆ ಸಾಧ್ಯ? ಕಾರ್ ಕೆಟ್ಟಿದೆ, ಹೊರಗೋಗಕ್ಕೆ ತುಂಬ ಮಳೆ, ಅಲ್ಲಿ ಬ್ಲಾಂಕೆಟ್ ಹೊಚ್ಚಿದ್ರು ನಿನ್ನ ಚಳಿ ನಿಲ್ತಿಲ್ಲ, ಜ್ವರ ಬೇರೆ, ಅಜ್ಜಿ ಬೇರೆ ಶೀತ ನತ್ತಿಗತ್ತಿದ್ರೆ ಪ್ರಾಬ್ಲಮ್ ಅಂದರು. ಆಗ ನನಗೆ ಗೊತ್ತಿದ್ದು ನನ್ನ ಹೆಂಡತಿನ ಕಾಪಾಡಿಕೊಳ್ಳೋದು, ಅದು ಬಿಟ್ಟರೆ ಬೇರೇನೂ ಇಲ್ಲ ಕಣೆ ಎಂದ. ಹುಡುಗಿ ಏನು ಮಾತಾಡಿಲ್ಲ. ಅವನ ಕಡೆ ತಿರುಗಿ ಕೂಡ ನೋಡದೆ ವಿಂಡೋ ತೆಗೆದುಕೊಂಡು ಕೂತ ಹುಡುಗಿ ನೋಡಿ ವಿಕಾಸ್, ಚಂದು ಚಂದು ಪ್ಲೀಸ್ ಎಂದರು. ಹುಡುಗಿ ಮಾತಾಡಿಲ್ಲ. ಬೇಜಾರಿನಲ್ಲಿ ಕಾರ್ ಸ್ಟಾರ್ಟ್ ಮಾಡ್ದ. ಮೈಸೂರಿಗೆ ಬರೋವರೆಗೂ ಇಬ್ಬರು ಮೌನ ತಾಳಿದ್ರು. ಅವಳು ಮನೆ ತಲುಪುವಷ್ಟರಲ್ಲಿ ಮತ್ತೆ ಜ್ವರ ಬಂದಿತ್ತು. ಹಾಗೆ ವಿಂಡೋಗೆ ತಲೆ ಕೊಟ್ಟು ಮಲಗಿದ್ದ ಹುಡುಗಿ ನೋಡಿ ಅವಳನ್ನು ಮುಟ್ಟಿ ಎತ್ತಿಕೊಳ್ಳೋಕ್ಕೂ ಸ್ವಲ್ಪ ಸಮಯ ಯೋಚಿಸಿ ಮತ್ತೆ ತಾನೇ ಎತ್ಕೊಂಡು ಮನೆಗೋಗಿ ರೂಮ್ಗೆ ಮಲಗಿಸಿ ಡಾಕ್ಟರ್ಗೆ ಕಾಲ್ ಮಾಡ್ದ. ಅಷ್ಟೊತ್ತಿಗೆ ದೇವಕಿಯವರು, ಯಾಕೋ ಮತ್ತೆ ಜ್ವರ ಬಂದಿದ್ಯಾ ಎಂದರು. ವಿಕಾಸ್ ಹ್ಞೂಮಾ ಎಂದ. ತಕ್ಷಣ ಹೋಗಿ ಚಂದುನ ಮುಟ್ಟಿ ನೋಡಿದ್ರೆ ಹುಡುಗಿ ಸುಡುತ್ತಿದ್ಲು. ತಕ್ಷಣ ದೇವಕಿಯವರು ಟೆಂಪ್ರೇಚರ್ ಚೆಕ್ ಮಾಡಿದ್ರು. ನೂರ ಎರಡು ಟೆಂಪ್ರೇಚರ್ ಇತ್ತು. ವಿಕಾಸ್, ಅಮ್ಮ ಹಾಸ್ಪಿಟಲ್ಗೆ ಸೇರಿಸೋಣ ಎಂದ. ದೇವಕಿಯವರು ಸರಿ ಎಂದರು. ವಿಕಾಸ್ ಒಮ್ಮೆ ಮಾಡಿದ ನೆಗ್ಲೆಕ್ಟ್ ಇವಾಗ ಮಾಡೋದು ಬೇಡ ಎಂದು ಕಾರ್ ತೆಗೆದು ಚಂದುನ ದೇವಿಕೆಯವ್ರ ಜೊತೆ ಕರೆದುಕೊಂಡು ಹೋಗಿ ಹಾಸ್ಪಿಟಲ್ ಸೇರಿಸ್ದ. ಅಲ್ಲಿ ಬ್ಲಡ್ ಟೆಸ್ಟ್ ಮಾಡಿದ ಡಾಕ್ಟರ್ ವೈರಲ್ ಫೀವರ್ ಎಂದರು. ಚಂದು ಕೈಗೆ ಸೂಜಿ ಚುಚ್ಚಿ ಡ್ರಿಪ್ ಹಾಕಿದ್ರು. ವಿಕಾಸ್ ಅಂತೂ ಅವಳು ಮಲಗಿದ್ದಾಗ ಮಾತ್ರ ತುಂಬ ಹತ್ತಿರದಿಂದ ನೋಡಿ ಬರ್ತಿದ್ದ. ಅವಳು ಎಚ್ಚರ ಇದ್ದಾಗ ದೂರನೇ ಹುಡುಗ. ಒಮ್ಮೆ ಚಂದುಗೆ ಇಡ್ಲಿ ಕೊಡಿ ಎಂದಿದ್ರು. ದೇವಕಿಯವರು ಮನೆಯಲ್ಲಿದ್ದ ಕಾರಣ ವಿಕಾಸ್ ತಾನೇ ತಿನ್ನಿಸಿದ. ಚಂದು ಅವನ ಕಡೆ ನೋಡಿದ್ರು ನೋಡ್ದ ಹುಡುಗನ ನೋಡಿ ಚಂದುಗೂ ಕೋಪ ಬಂದಿತ್ತು. ತಿಂಡಿ ತಿನ್ನುವಾಗ ಬಿಕ್ಕಳಿಕೆ ಬಂದರೂ ಹುಡುಗಿ ನೀರು ಬೇಕು ಎಂದು ಕೇಳಲಿಲ್ಲ. ಹುಡುಗನಿಗೆ ಕೋಪ ಬಂದು ತಗೋ ಎಂದು ಬಾಯಿ ಹತ್ತಿರ ಇಟ್ಟ. ತಾನೇ ಬಾಟಲ್ ಕಿತ್ಕೊಂಡು ಸೂಜಿ ಹಾಕಿದ್ದ ಕೈಯಲ್ಲೇ ಕುಡಿಯುವ ಹುಡುಗಿ ನೋಡಿ ಕೋಪ ಬಂದ್ರು ಜೊತೆಗೆ ಬ್ಲಡ್ ಬ್ಯಾಕ್ ಫ್ಲೋ ಆಗಿದ್ದು ನೋಡಿ ಕೋಪದಲ್ಲೇ ಬಾಟಲ್ ಕಿತ್ಕೊಂಡು ತಾನೇ ಕುಡಿಸ್ದ. ತಕ್ಷಣ ನರ್ಸ್ ಹತ್ತಿರ ಬ್ಯಾಕ್ ಫ್ಲೋ ಆಗುತ್ತಿದ್ದನ್ನ ಸರಿ ಮಾಡಿಸ್ದ. ನರ್ಸ್, ಮೇಡಮ್ ನೀವು ಕೈ ಫೋಲ್ಡ್ ಮಾಡಿದ್ರೆ ಬ್ಲಡ್ ಬರುತ್ತೆ, ಪ್ಲೀಸ್ ಸರಿಯಾಗಿ ಇಟ್ಕೊಳ್ಳಿ ಎಂದು ಹೋಗ್ತಾರೆ. ಇವಳಿಗೆ ಕೊಬ್ಬು, ನಾನಿಲ್ಲಿ ಸಾಯೋದು ಗೊತ್ತಾಗಲ್ಲ, ಇವಳಿಲ್ದ ಮನೆಯಲ್ಲಿ ಇರೋಕ್ಕಾಗಲ್ಲ ಅಂತ ಇಲ್ಲಿ ಬಂದೆ, ಇಲ್ಲೇ ನೋಡಿದ್ರೆ ಇವಳು ಮುಖ ಕುಂಬಳಕಾಯಿ ಥರ ಮಾಡ್ಕೊಂಡಿರ್ತಾಳೆ ಎಂದು ಕೋಪದಲ್ಲಿ ಕಾಲನ್ನು ನೆಲಕ್ಕೆ ಅಪ್ಪಳಿಸಿ ವಿಕಾಸ್ ಅಲ್ಲಿಂದ ಹೋಗ್ತಾನೆ. ಚಂದುಗೆ ಎಷ್ಟು ದಿನ ಅವನ ಪ್ರೀತಿಯನ್ನ ನೋಡಿದ ಹುಡುಗಿ ಈಗ ಅವನು ತನ್ನ ಕಡೆ ನೋಡಲ್ಲ ಅನ್ನೋದೇ ತುಂಬ ಹಿಂಸೆ ಆಗ್ತಿತ್ತು. ನಾನೇನು ಮಾಡಿದೆ, ಕೋಪ ಮಾಡ್ಕೊಂಡು ಹೋಗ್ತಾರೆ ಎಂದು ಅಳು ಬಂದರು ಅಳದೆ, ಇಲ್ಲಿ ಹೀಗೆ ನಾನು ನಮ್ಮಮ್ಮನ ಮನೆಗೆ ಹೋಗ್ತೀನಿ, ಹುಷಾರಾಗ್ಲಿ ಎಂದುಕೊಂಡಳು ಮನೆದಲ್ಲೇ. ಇಬ್ಬರ ಇರಿಸು ಮುರಿಸಿನಲ್ಲೂ ವಿಕಾಸ್ ಒಂದು ವಾರ ಅವಳನ್ನ ನೋಡ್ಕೊಳ್ಳೋದು ಬಿಡಲಿಲ್ಲ. ಆದರೆ ಅವಳ ಕಡೆ ಸರಿಯಾಗಿ ನೋಡದೆ ಅವಳ ತರನೇ ಸೈಲೆಂಟ್ ಆಗಿದ್ದ. ಇಬ್ಬರಿಗೂ ಹೀಗೋ ಇದೆ, ಅವರು ಮಾತಾಡಲಿ ಅಂತ ಇವಳು, ಇವಳೇ ಮಾತಾಡಲಿ ಅಂತ ಅವನು. ಸೊ ಯಾರಿಗೂ ಕಾಣದ ಕೋಲ್ಡ್ ವಾರ್ ನಡೆಯುತ್ತಿದೆ. ಅಂತೂ ಇಂತೂ ಜ್ವರದಿಂದ ಮುಕ್ತಿ ಪಡೆದು ಮನೆಗೆ ಬಂದ ಹುಡುಗಿಗೆ ನಮ್ಮ ಹುಡುಗ ಒಂದು ಅಸ್ತ್ರ ರೆಡಿ ಮಾಡಿದ್ದ. ಏನಂತೀರಾ, ಫಿಫ್ಟೀನ್ ಡೇಸ್ ಜೈಪುರ್ಗೆ ಮೀಟಿಂಗ್ ಇತ್ತು, ಬೇರೆ ಯಾರೋ ಹೋಗಬೇಕಾಗಿದ್ದನ್ನು ತಾನೇ ಹೋಗುತ್ತೇನೆ ಎಂದು ಅವರಪ್ಪನ ಹತ್ತಿರ ಚಂದು ಮುಂದೆ ಹೇಳಿದ. ಗೊತ್ತಾಗುತ್ತೆ ಕಣೆ, ನನ್ನ I hate you ಅಂತೀಯಾ ಅಲ್ವಾ? ನಾನು ನಿನ್ನಿಂದ ಸ್ವಲ್ಪ ದೂರ ಇದ್ದರೆ ಗೊತ್ತಾಗುತ್ತೆ, ಆಗ ನೀನೇ ಬಂದು ಮಾತಾಡಿಸ್ಬೇಕು. ಕೊಬ್ಬು ಇರೋದು ಮೂರಡಿ, ಆದರೂ ಏನು ಕಮ್ಮಿ ಇಲ್ಲ ಕುಳ್ಳಿ. ಈ ಕಳ್ಳರ್ ನಂಬಿದ್ರು ಕುಳ್ಳರ್ನ ನಂಬಾರ್ದು ಅಂತ ಸುಮ್ಮನೆ ಹೇಳಿದ್ದಾರಾ? ನಾನು ಕರೆದ್ರೂ ಮಾತಾಡಿಲ್ಲ, ಹೇಳಿದ್ದು ಕೇಳಲ್ಲ ಅಂತ ಕೋಪ ಬಂದು ಮಾತಾಡಿಲ್ಲ.
ಇವಳು ಬಿಕ್ಕಳಿಸ್ತಿದ್ರು ನನ್ನ ಕಡೆ ನೋಡದೇ ಇದ್ದಾಳೆ. ಇರಲಿ, ಕೊಬ್ಬು ಕಣೆ ನಿನಗೆ, ಈಗಿದೆ ನೋಡು ನಿನಗೆ ಪೀಕ್ಲಾಟ, ಆವಾಗ ನೀನೇ ಬರಬೇಕು ಮಾತಾಡ್ಸ್ಕೊಂಡು ಎಂದು ಮೂತಿ ಸೊಟ್ಟ ಮಾಡಿ ಸುಮ್ಮನಾದ. ಆದರೆ ಇದನ್ನೆಲ್ಲ ಕೇಳಿದ ಚಂದು ತನ್ನ ರೂಮ್ನಲ್ಲಿ ಅಯ್ಯೋ ವಜ್ರಮುನಿ ನಿಮ್ಮನ್ನ ಎಂದು ಕೋಪದಲ್ಲಿ ಇದೆ ಮುಂದೆ ನಿಮಗೆ ಏನೋ ಹುಡುಗ ಬದಲಾಗಿದೆ ಅಂತ ಪ್ರೀತಿ ಮಾಡಿದ್ರೆ ಹ್ಞೂ ಚಾನ್ಸೇ ಇಲ್ಲ, ಮಾಡ್ತೀನಿ. ಏನೋ ಹುಡುಗಿಗೆ ಕೋಪ ಬಂದಿದೆ ಅಂತ ಸ್ವಲ್ಪ ಪ್ರೀತಿಯಿಂದ ಮಾತಾಡಿ ನಕ್ರೆ ಏನು ಮುತ್ತ ಉದುರುತ್ತೆ ಸಿಂಡ್ರಪ್ಪ. ಮಾವ ಹೇಳಿದ್ರು ತಾನೆ ಬೇರೆ ಯಾರಾದರೂ ಹೋಗ್ಬಹುದು, ನೀನು ಯಾಕೆ ಹೋಗಬೇಕು ಅಂತ. ಆದರೂ ಹೋಗ್ತೀನಿ ಅಂತೀರಾ? ಹೋಗಿ ಮಿಸ್ಟರ್ ವಿಕಾಸ್, ಇದೆ ನಿಮಗೆ ಎಂದು ತನ್ನದೇ ಒಂದು ತಿರುಮಂತ್ರ ಹುಡುಕಿದೆ ಹುಡುಗಿ. ಹೀಗೆ ಹಾಸ್ಪಿಟಲ್ನಿಂದ ಬಂದು ಎರಡು ದಿನ ಆದರೂ ಕೂತು ಮಾತಾಡದೆ ಇಬ್ಬರು ಬೇರೆ ಬೇರೆ ಪ್ಲಾನ್ ಮಾಡಿ ಪಾಠ ಕಲಿಸೋ ಯೋಜನೆಯಲ್ಲಿ ಇದ್ದಾರೆ. ಬಟ್ ಇದರಲ್ಲಿ ಯಾರಪ್ಪ ಗೆಲ್ಲೋದು ನೋಡೋಣ ಅಲ್ವಾ? ಇನ್ನೆರಡು ದಿನ ವಿಕಾಸ್ ಜೈಪುರ್ಗೆ ಹೋಗೋ ವ್ಯವಸ್ಥೆ ಆಗಿತ್ತು. ಅಂದು ರಾತ್ರಿ ಎಲ್ಲರೂ ಊಟ ಮಾಡಿ ಕೊನೆಯಲ್ಲಿ ದೇವರಾಜ್ ಅವರು, ವಿಕಾಸ್ ಯಾರಾದರೂ ಬೇರೆಯವನ್ನ ಕಳಿಸಿದ್ರೆ ಆಯ್ತು ಬಿಡು, ಯಾಕೆ ನೀನೇ ಹೋಗಬೇಕು ಅಂತಿದ್ಯಾ ಎಂದರು. ವಿಕಾಸ್ ಚಂದು ಕಡೆನ ನೋಡದೆ ಮುಖ ಉರಿಸ್ಕೊಂಡೆ, ನೋ ಡ್ಯಾಡ್, ಆಲ್ರೆಡಿ ನಾನು ಡಿಸೈಡ್ ಮಾಡಿದ್ದಾಗಿದೆ ಎಂದು ಆಪಲ್ ತಿನ್ನುತ್ತಿದ್ದ ಹುಡುಗ ಉರಿಲಿ ಕಣೆ ಕುಳಿ ಎಂದುಕೊಂಡ. ಚಂದು, ಮವ ಅದು ನಿಮ್ಮ ಹತ್ರ ನಾನೇನೋ ಕೇಳಬೇಕಿತ್ತು, ಬಟ್ ನೀವು ಓಕೆ ಅಂತ ಹೇಳಿದರೆ ಮಾತ್ರ ನಾನು ಕೇಳ್ತೀನಿ ಎಂದಳು ಪೀಠಿಕೆ ಹಿಡುವಂತೆ. ದೇವರಾಜ್, ಅದೇನು ಹೇಳಮ್ಮ, ಅದರಲ್ಲಿ ಪೀಠಿಕೆ ಏನಿದೆ, ನೀನು ಏನೇ ಕೇಳಿದ್ರೂ ಓಕೆ ಎಂದರು ಇಬ್ಬರು, ದೇವಕಿ ಮತ್ತೆ ದೇವರಾಜ್ ಇಬ್ಬರು. ಈಗ ವಿಕಾಸ್ ಕಿವಿ ನೆಟ್ಗಾಗಿತ್ತು, ಕಣ್ಣು ಫೋನ್ ಕಡೆ ಹೋಗಿತ್ತು, ಬಟ್ ಕಿವಿ ಏನು ಕೇಳ್ತಾಳೆ ಎಂದು ಅಲ್ಲೇ ನೆಟ್ಟಿತ್ತು. ಚಂದು, ಮವ ನಾನು ಹೈಯರ್ ಎಜುಕೇಷನ್ಗೆ ಡೆಲ್ಲಿಗೆ ಹೋಗ್ತೀನಿ, ಅಲ್ಲಿ ಸೀಟ್ ಸಿಕ್ಕಿದೆ. ನನ್ನ ಫ್ರೆಂಡ್ಸ್ ಅಪ್ಲಿಕೇಶನ್ ಹಾಕುವಾಗ ನಾನು ಸುಮ್ಮನೆ ಹಾಕಿದ್ದೆ, ಬಟ್ ಅಲ್ಲಿ ಸೀಟ್ ಸಿಕ್ಕಿದೆ ಎಂದಳು. ಅದಕ್ಕೆ ನೀವು ಓಕೆ ಅಂದರೆ ನೆಕ್ಸ್ಟ್ ವೀಕಿಂದ ಕಾಲೇಜು ಸ್ಟಾರ್ಟ್ ಆಗುತ್ತೆ, ನೀವು ಆಗ ಹೇಳಿದ್ರಲ್ಲ ನೀನು ಓದು ಮಗಳೇ, ಓದೋ ಇಂಟ್ರೆಸ್ಟ್ ಇದ್ದರೆ ಅಂದ್ರಲ್ಲ ಅದಕ್ಕೆ ಎಂದಳು. ವಿಕಾಸ್ ತಿನ್ನುತ್ತಿದ್ದ ಆಪಲ್ ಕೈಯಿಂದ ಬಿದ್ದು ಚಂದು ಕಡೆ ನೋಡ್ದ. ಚಂದು ಮಾತ್ರ ಹಣ್ಣು ತಿನ್ನುತ್ತಾ ನಗುತ್ತಾ ದೇವರಾಜ್ ಕಡೆ ತಿರುಗಿದ್ದನ್ನು ನೋಡಿ ಕೋಪ ಬಂದಿತು ವಿಕಾಸ್ಗೆ. ದೇವರಾಜ್ ಮತ್ತೆ ದೇವಕಿ ಅವರು ಏನಾಗಿದೆ ಇವರಿಬ್ಬರಿಗೂ, ಏನಾದರೂ ಜಗಳ ಮಾಡ್ಕೊಂಡ್ರಾ ಎಂದು ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ಮಾವ ಹೇಳಿ ಮಾವ, ಓಕೆನಾ, ನಾನು ಸ್ವಲ್ಪ ಥಿಂಗ್ಸ್ ತಗೋಬೇಕು, ತಗೊಂಡು ನಾನು ಅಮ್ಮನ ಮನೆಗೋಗಿ ಅಲ್ಲಿಂದ ಡೆಲ್ಲಿಗೆ ಹೋಗ್ತೀನಿ ಎಂದಳು ಚಂದು.
ಹಿಂದೊಮ್ಮೆ ಚಂದು ನನ್ನ ಫ್ರೆಂಡ್ಸ್ ಡೆಲ್ಲಿ ಕಾಲೇಜ್ಗೆ ಸೇರ್ತಿದ್ದಾರೆ, ನಾನು ಹೋಗಬೇಕಿತ್ತು ಎಂದಿದ್ಲು. ಆತನ ನೆನೆದ ವಿಕಾಸ್, ಇವಳು ಹೇಳ್ತಿರೋದು ನಿಜ ಇದ್ರೆ ಹೋ ಗಾಡ್, ನಾನೇನೋ ಇವಳನ್ನ ಆಡ್ಸೋಕೆ ಹೇಳಿದ್ರೆ ಇವಳು ನನಗೆ ಹಾಪಿಡ್ತಾಳಲ್ಲಪ್ಪ ಎಂದು ಡ್ಯಾಡ್ ಒಂದು ನಿಮಿಷ ಎಂದು ಚಂದು ಕೈ ಹಿಡಿದು ಬಾ ಎಂದು ಸೀದಾ ತಮ್ಮ ರೂಮ್ಗೆ ಹೇಳ್ಕೊಂಡು ಹೋಗ್ತಾನೆ. ದೇವರಾಜ್ ದೇವಕಿಯವರು ಒಳ್ಳೆ ಚಿಕ್ಕ ಮಕ್ಕಳ ಆಟ ಆಯಿತು ಎಂದು ನಡೀರಿ ಮಲಗಿ, ಏನೋ ಮಾರ್ನಿಂಗ್ ಡಿಸೈಡ್ ಮಾಡಿ ಇಬ್ಬರು ಹೇಳ್ತಾರೆ ಎಂದು ಹೋಗ್ತಾರೆ ಅಲ್ಲಿಂದ. ಇತ್ತ ವಿಕಾಸ್ ತಮ್ಮ ರೂಮ್ ಡೋರ್ ಲಾಕ್ ಹಾಕಿ, ಏನೇ ಕುಬ್ಬ, ನೀನು ಡೆಲ್ಲಿಗೆ ಹೋಗ್ತೀಯಾ? ಯಾರನ್ನು ಕೇಳಿ ಅಪ್ಲಿಕೇಶನ್ ಹಾಕ್ತೆ? ನಾನು ಪರ್ಮಿಷನ್ ಕೊಟ್ಟಿದ್ದೀನಾ? ಹಾಂ, ನನ್ನ ಪ್ರಪೋಸ್ ಒಪ್ಕೋಬೇಕಾದ್ರೆ ಇದೆಲ್ಲ ನಿನ್ನ ಮೈಂಡಲ್ಲಿ ಇತ್ತಾ ಕೇಳು ಎಂದು ಕೋಪದಲ್ಲಿ ಚಂದು ಭುಜವಿಳಿದು ಕೇಳ್ದ. ಚಂದು, it's my personal ಎಂದಳು. ವಿಕಾಸ್, ಅಯ್ಯೋ ನೀನ, ನಂದು ನಿಂದು ಪರ್ಸ್ನಲ್ ಏನಿದೆ? ಹಾಂ, ಏನು ಅನ್ಕೊಂಡಿದ್ಯಾ? ಡೆಲ್ಲಿಗೆ ಹೋದ್ರೆ ಅಲ್ಲಿಗೆಲ್ಲ ನಾನು ದಿನಾಲು ಬರೋಕ್ಕಾಗಲ್ಲ ಅಂತ ಗೊತ್ತು ತಾನೇ ಎಂದ ಹುಬ್ಬು ಬೆಸೆದು. ಅವನ ಮಾತಿಗೆ ತುಟಿ ಕೊಂಕಿಸಿದ್ದ ಚಂದು ಸ್ವಲ್ಪ ಉಡಾಫೆಯಲ್ಲಿ, ನೀವು ಬನ್ನಿ ಅಂತ ನಾನು ಕೇಳಿದ್ನಾ ಎಂದಳು. ಅವಳಿಗೂ ಒಳಗೆ ನಗು ಬಂದಿತ್ತು, ಮೇಲೆ ಮಾತ್ರ ಸೀರಿಯಸ್ ಫೇಸ್ ಮಾಡ್ಕೊಂಡಿದ್ಲು. ವಿಕಾಸ್, ಯಾಕೆ ನನ್ನ ಹಿಂಗೆ ಸಾಯಿಸ್ಬೇಕಂತ ಡಿಸೈಡ್ ಮಾಡಿದ್ಯಾ? ನನಗೆ ಟಕ್ಕರ್ ಕೊಡ್ತೀಯಾ? ಕುಳ್ಳಿ, ಎಲ್ಲೋಗೋಕ್ಕೂ ಈ ವಿಕಾಸ್ ಬಿಡಲ್ಲ ಗೊತ್ತಲ್ಲ. ಮೊದಲಿನ ವಿಕಾಸ್ ಹೊಡೆಯೋ ಏಟಿಗೆ ಹುಡುಗಿ ತಡೆಯಲ್ಲ ಅಂತ ಕೋಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಒಂದು ಬಿಟ್ಟರೆ ಅಲ್ಲೋಗಿ ಬಿದ್ದಿರ್ತೀಯ, ನೆನಪಿರ್ಲಿ ಎಂದ. ಚಂದು, ಅಯ್ಯೋ ನೀವು ಹೋಗ್ತಿದ್ದೀರಾ ಅಲ್ವಾ? ನಾನೇನಾದರೂ ಕೋಪ ಮಾಡ್ಕೊಂಡ್ನಾ? ಇಲ್ಲ ಅಲ್ವಾ? ಮತ್ತ್ಯಾಕೆ ನಿಮಗೆ ಕೋಪ? ಮೊದಲೇ ನನ್ನ ಮುಖ ನೋಡೋಕ್ಕೆ ನಿಮಗೆ ಕಷ್ಟ ಅಲ್ವಾ? ಪಾಪ ಸರ್ಗೆ ಯಾಕೆ ಕಷ್ಟ? ಅದಕ್ಕೆ ನಾನೇ ಹೋಗ್ತಿದ್ದೀನಿ ಅಷ್ಟೇ ಎಂದಳು. ವಿಕಾಸ್ ತಾಳ್ಮೆ ಕೆಟ್ಟು, ಚಂದು ನೀನು ತಾನೇ ಮಾತು ಬಿಟ್ಟೆ, ಅಷ್ಟೆಲ್ಲ ಕರೆದ್ರೂ ಮಾತಾಡಿಲ್ಲ, ಮತ್ತೆ ನಾನೇನು ಮಾಡಲಿ, ಅದಕ್ಕೆ ಹೋಗ್ತೀನಿ ಅಂದೆ ಎಂದ. ಚಂದು, ಆಹಾ ಹಲೋ ಮಿಸ್ಟರ್ ವಿಕಾಸ್, ನಾನು ಮಿಸಸ್ ವಿಕಾಸ್. ನೀವು ಚಾಪೆ ಕೆಳಗೆ ಹೋದರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ, ನೆನಪಿರ್ಲಿ ಸಿನ್ರಪ್ಪ ಎಂದು ಮನದಲ್ಲೇ ಮಾತಾಡುವ ಹುಡುಗಿ ಮುಖ ಓದಿದವನಂತೆ ಅದೇನು ಹೇಳಬೇಕು ಅದನ್ನು ಜೋರಾಗಿ ಹೇಳಿ ಬಚಾರಿ. ಹಬ್ಬ, ಮೊದಲೆಲ್ಲ ಇಷ್ಟು ಮುಕ್ತಿ ಅಂದುಕೊಂಡಿದ್ದೆ, ಈಗ ಮಾತಿಗೆ ಮುಂಚೆ ಜಗಳ ಮಾಡ್ತೀಯ ಜಗಳ ಗಂಟಿ. ಅಯ್ಯೋ ಗಣಿ, ನನ್ನ ಹೆಂಡತಿ ಯಾವಾಗ ಅರ್ಥ ಮಾಡ್ಕೊಳ್ಳೋದು? ನಾನು ಏತಿ ಅಂದರೆ ಇವಳು ಪ್ರೀತಿ ಅಂತಾಳೆ, ಕುಳ್ಳಿ ಅಂತ ಅವಳನ್ನೇ ಗುರಾಯಿಸ್ತಿದ್ದ. ಇಬ್ಬರು ಸ್ವಲ್ಪ ಸಮಯ ಮೌನವಾಗಿದ್ರು. ಕೊನೆಗೆ ವಿಕಾಸೇ ಸೋತು ಸಾರಿ ಚಂದು ಎಂದು ಕೈ ಹಿಡಿದ್ರೆ ಚಂದು ಯಾಕೆ ಎಂದು ಕಣ್ಣಲ್ಲೇ ಕೇಳಿದ್ರೆ, ವಿಕಾಸ್ ನಿನ್ನ ಜೊತೆ ಮಾತಾಡದೆ ಇದ್ದಿದ್ದಕ್ಕೆ ಎಂದ.
ಚಂದು ಮಾತ್ರ ನಗತಿದ್ದಾಗ ಬೇಕೆಂದೇ ಚಂದು ಕೆನ್ನೆಗೆ ಮುತ್ತು ಕೊಟ್ಟು ಸಾರಿ ಕಣೆ ಕುಳಿ ಎಂದ ಮುಗುಳ್ನಗತ್ತ. ಚಂದು ಹಾ ಎಂದು ಬಾಯಿ ತೆರೆದು ಕಣ್ಣು ಬಿಟ್ರೆ ವಿಕಾಸ್ ನಗು ಜಾಸ್ತಿಯಾಗಿ ಚಂದನ ತನ್ನ ಹತ್ತಿರ ಎಳೆದುಕೊಂಡು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಭುಜದ ಮೇಲೆ ತನ್ನ ತಲೆ ಇಟ್ಟು ನಿಜವಾಗ್ಲೂ ಹೋಗ್ಬೇಕು ಅನ್ನಿಸ್ತಿದ್ಯಾ ಎಂದ ತುಂಬ ಪ್ರೀತಿಯಿಂದ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.